Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರನ್ನಿಗೆ ರೆಕಾರ್ಡ್ ಆಗುತ್ತಾ?
ಹೇಳಿ ಸರ್.
ಇಂಗ್ಲಿಷಲ್ಲೇ ಮಾತಾಡಲ್ಲ. Sir, I am Doctor Mahipal. I am chairman of the T H R D Trust and we have sponsored through Kishkindha.
ಹೇಳಿ ಸರ್.
ಈಗ ತಮಗೆಲ್ಲ ಗೊತ್ತಿದೆ, ಈ Ballari ಸ್ಟೀಲ್ ನಲ್ಲಿ ಎರಡ್ ಮೂರು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ನಮ್ಮ ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಸಂಸ್ಥೆಗೆ ಎಲ್ಲಾ ಸಂಸ್ಥೆಗಳು, ಜಿಂದಾಲ್ ಅವರು ಎಲ್ಲರೂ ಇದಕ್ಕೆ ಇದು ಮಾಡಿದ್ದಾರೆ. ನಮ್ಮ ಕಿಷ್ಕಿಂದ ಯೂನಿವರ್ಸಿಟಿ ಅವರು ಸಹ ಇದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಈ ಒಂದು ಒಳ್ಳೆ ಕಾರ್ಯಕ್ರಮ ಬಳ್ಳಾರಿಯಲ್ಲಿ ಕೊಡ್ಲಿಕ್ಕೆ ಪ್ರತಿಯೊಬ್ಬರು ಸಹಕರಿಸಿದ್ದಾರೆ. ಜಿಲ್ಲಾಡಳಿತ ಮತ್ತು ಸ್ಪೋರ್ಟ್ಸ್ ಕಮಿಟಿಯವರಿಗೆ ಆಭಾರಿಯಾಗಿದ್ದೇನೆ.
ಹೇಳಿ sir.
Ballari Steel City Run four point O ನಾಲ್ಕನೇ ವರ್ಷ ಸತತ ನಾವು ಇದನ್ನು ಮಾಡ್ತಾ ಇರೋದು. ನಾಲ್ಕು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಜನ ಇದರಲ್ಲಿ ಸ್ಪರ್ಧೆ ಆಗಿದ್ದಾರೆ. ಇದು ಒಂದು ಅದ್ಭುತ ಇವೆಂಟ್ ಬಳ್ಳಾರಿಗೆ. ಪ್ರತಿ ತಿಂಗಳು ಆಗಸ್ಟ್ ಅಲ್ಲಿ ಆಗುತ್ತೆ, ಪ್ರತಿ ವರ್ಷ ಆಗಸ್ಟ್ ತಿಂಗಳಲ್ಲಿ ಆಗುತ್ತೆ ಇದು. ಇದರಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ, ಹೆಣ್ಮಕ್ಳು, ಚಿಕ್ಕ ಮಕ್ಳು, ದೊಡ್ಡವರು, ಎಪ್ಪತ್ನಾಲ್ಕು ವಯಸ್ಸದವರು, ಬೇರೆ ಊರಿಂದ, ಬೇರೆ ದೇಶದಿಂದ, ನಾಲ್ಕು ದೇಶದಿಂದ, ಇಥಿಯೋಪಿಯಿಂದ ನಾಲ್ಕು ಜನ ಬಂದಿದ್ದಾರೆ. ಹದಿನಾಲ್ಕು ರಾಷ್ಟ್ರಗಳಿಂದ ನಮ್ಮ ಈ ಬಳ್ಳಾರಿಗೆ ಬಂದಿದ್ದಾರೆ ಮತ್ತು ಇಪ್ಪತ್ತೈದು ಪ್ರತಿಶತ ಲೇಡೀಸ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಒಂದು ದೊಡ್ಡ ಇವೆಂಟ್ ಆಗಿದೆ ಬಳ್ಳಾರಿನಲ್ಲಿ. ಇಪ್ಪತ್ತೈದು ಪ್ರತಿಶತ ಲೇಡೀಸ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇದೊಂದು ದೊಡ್ಡ ಇವೆಂಟ್ ಆಗಿದೆ ಬಳ್ಳಾರಿನಲ್ಲಿ. ಆ, ಈ ಸತಿ ನಾವು ಯೋಧರಿಗೆ ನಾವು ಇದನ್ನ ಆ, ಸಲ್ಲಿಸ್ತಾ ಇದೀವಿ. ಸೊ ಯೋಧರನ್ನ ನಾವು ಸಲ್ಯೂಟ್ ಮಾಡ್ತಾ ಇದೀವಿ. ಹಾಗಾಗಿ ಇದೊಂದು ದೊಡ್ಡ ಇವೆಂಟ್ ಆಗಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೇವೆ. ಇದರಲ್ಲಿ ನಮ್ಗೆ ಯಾರ್ಯಾರು ಸ್ಪಾನ್ಸರ್ ಮಾಡಿದಾರೋ ಅವರೆಲ್ಲರಿಗೂ ನಾವು ಆಭಾರಿಯಾಗಿದ್ದೇವೆ. ಜೆ ಎಸ್ ಡಬ್ಲ್ಯೂ ಅವರು ದೊಡ್ಡ ಸ್ಪಾನ್ಸರ್ ಆಗಿರ್ತಾರೆ. ಹಾಗೆ Kishkindha University, N B Infratech, Artex, G C S Developers, V G M ಎಲ್ಲರೂ ಇದ್ರಲ್ಲಿ ನಮ್ಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಇದೇ ರೀತಿ ಜನರು ಎಲ್ಲ ಹೆಚ್ಚಿನ ಜನರು ಈ ಒಂದು ಹೆಲ್ತ್ ಭಾಗಿಯಾಗಲಿ ಅಂತ ಹೇಳಿ, ಅವ್ರ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳಿ ನಾವು ಇದನ್ನ ಆಶಯ ಮಾಡಿ ಆ, ಈ ಒಂದು ಸ್ಪರ್ಧೆಗೆ ಎಲ್ಲರಿಗೂ ಬಂದಿರೋದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಈಗಾಗಲೇ ಓಕೆನಾ?
ಹೇಳಿ ಸರ್.
ಈಗಾಗಲೇ ಎಲ್ಲ ಜನ ಬಂದು ಓಡ್ತಾ ಇದ್ದಾರೆ, ಚೆನ್ನಾಗಿ ರನ್ ಮಾಡ್ತಾ ಇದ್ದಾರೆ. ಅವರು ಹೆಲ್ತ್ ಕಾನ್ಶಿಯಸ್ ಮೇಲೆ ಭಾರಿ ಚೆನ್ನಾಗಿ ಪ್ರಯತ್ನ ಇಟ್ಕೊಂಡು ಎಲ್ಲ ಯುವಕರು, ವೃದ್ಧರು, ಎಲ್ಲ ವಯಸ್ಸಾದವ್ರು ಸಹ ಬರ್ತಾ ಇದ್ದಾರೆ. ತುಂಬಾ ಖುಷಿ ಅನಿಸುತ್ತೆ. ನಾವು ಫೈವ್ ಕೆಲಿ ಪಾರ್ಟಿಸಿಪೇಟ್ ಮಾಡಿದ್ವಿ, ಚೆನ್ನಾಗಾಯ್ತು, ಚೆನ್ನಾಗಿ ಅನಿಸ್ತಾ ಇದೆ. ಇನ್ನು ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾ ಇದ್ದೀವಿ, ನನ್ನ ಸ್ನೇಹಿತರು ಬಂದು ಭಾಗವಹಿಸಿದ್ದಾರೆ, ತುಂಬಾ ಚೆನ್ನಾಗಿ ಅನಿಸ್ತದೆ ಸರ್. ನಾವು ಇದೇ ರೀತಿ ಇನ್ನು ಇನ್ನು ಬೇರೆಯವ್ರು ಮಾಡಿದ್ರು ಸಹ ನಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡೋಕೆ ತುಂಬಾ ಖುಷಿ ಅನಿಸುತ್ತೆ. Thank you.
ನಮಸ್ತೆ, ನನ್ನ ಹೆಸರು ಅರುಣಾ ರೆಡ್ಡಿ ಅಂತ.
ಮೇಡಮ್ ಹೇಳಿ.
ಇಷ್ಟತ್ರನಾ? ನಮಸ್ ನಮಸ್ತೆ, ನನ್ನ ಹೆಸರು ಅರುಣಾ ರೆಡ್ಡಿ ಅಂತ. ಇದು ಮೂರನೇ ವರ್ಷ.
ಓಕೆ ಮೇಡಮ್.
ಆ, ನಮಸ್ತೆ, ನನ್ನ ಹೆಸರು ಅರುಣಾ ರೆಡ್ಡಿ ಅಂತ. ಇದು ಮೂರನೇ ವರ್ಷ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ನನ್ನ ಜೊತೆ ನನ್ನ ಮಗ, ನಮ್ಮ ಫ್ರೆಂಡ್ಸ್ ಎಲ್ಲ ಫೈವ್ ಕೆ ಕಂಪ್ಲೀಟ್ ಮಾಡಿದೀವಿ. ತುಂಬಾ ಖುಷಿ ಅನ್ಸುತ್ತೆ ಪಾರ್ಟಿಸಿಪೇಟ್ ಮಾಡಕ್ಕೆ. ಆಮೇಲೆ ಜೆ ಎಸ್ ಡಬ್ಲ್ಯೂ ಅವರು ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತಾರೆ, ಯಾವುದೇ ತೊಂದರೆ ಆಗಲ್ಲ. ಸೊ ನೆಕ್ಸ್ಟ್ ಈ ತರನೇ ಅವ್ರೆ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡಕ್ಕೆ ಅಂತ. ತುಂಬಾ ಧನ್ಯವಾದಗಳು ಜೆ ಎಸ್ ಡಬ್ಲ್ಯೂ.
ಹೇಳಿ ಹೇಳಪ್ಪಿ.
ನನ್ನ ಹೆಸರು ಮೈ ಅಂತ. ತುಂಬಾ ಖುಷಿಯಿಂದ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ ನಾವಿಲ್ಲಿ. ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡಿದ್ದಾರೆ, ತುಂಬಾ ಖುಷಿ ಅನ್ಸುತ್ತೆ ಅಷ್ಟೇ.
ನಾನು ಪಾರ್ಟಿಸಿಪೇಟ್ ಮಾಡಿದ್ದು ತುಂಬಾ ಖುಷಿ ಅನ್ಸುತ್ತೆ. ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ನಕ್ಕೊಂತಿದ್ದಾರೆ. ಧನ್ಯವಾದ. This is the first year I am participating and it was too good to make ourselves fitness free and uh, it was so nice actually. We ran, everyone ran so good. Even uh, old people uh, have so much stamina to run. Dhanyavad for uh, conducting so uh, such a good event for J S W and all the uh,
ಸರಿ
sir, ನನ್ನ ಹೆಸರು ರಾಜೇಶ್ ಅಂತ ಹೇಳಿ. ಆ, ಇಲ್ಲಿ ಈ ಇವೆಂಟ್ ಅಲ್ಲಿ ಮೂರು ವರ್ಷ ಆಯ್ತು ನಾವು ಪಾರ್ಟಿಸಿಪೇಟ್ ಮಾಡಕ. ತುಂಬಾ ಖುಷಿ ಅನ್ಸುತ್ತೆ, ತುಂಬಾ ಖುಷಿ ಅನ್ಸುತ್ತೆ. ಆ ಮಕ್ಕಳು ಜೊತೆಯಲ್ಲಿ ವಯಸ್ಸಾದವರು ಎಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಖುಷಿ ಖುಷಿ ಅನ್ಸುತ್ತೆ. ಇದೇ ರೀತಿ ಇನ್ನೂ ಕಂಡಕ್ಟ್ ಮಾಡಿದ್ರೆ ನಾವು ಅದರಲ್ಲೂ ಭಾಗವಹಿಸ್ತೀವಿ. ಇಲ್ಲೆಲ್ಲ ಬಂದು ಭಾಗವಹಿಸೋದಕ್ಕೆ ತುಂಬಾ ಖುಷಿಯಿಂದ ಭಾಗವಹಿಸ್ತೀವಿ. Thank you.
ಏ ನಾನು ಎಕ್ಸಿಕ್ಯೂಟಿವ್ ಡಿಸ್ಟ್ರಿಕ್ಟ್. ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ನಾಗೇಶ್ ಕುಮಾರ್ ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜೆ ಎಸ್ ಡಬ್ಲ್ಯೂ ಅವರು ಸ್ಟೀಲ್ ಸಿಟಿ ರನ್ ಆರ್ಗನೈಸ್ ಮಾಡ್ತಿದಾರೆ. ಅವತ್ತಿಂದ ಇವತ್ತಿನವರೆಗೆ ಇಲ್ಲಿ ಕಾಣ್ತಿರೋ ನಾಲ್ಕು ಜನನು ಪಾರ್ಟಿಸಿಪೇಟ್ ಆಗ್ತಾ ಇದೀವಿ. ಯಶಸ್ವಿಯಾಗಿ ಐದೈದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಮುಗಿಸಿದೀವಿ. ಈ ತರ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಿರೋದ್ರಿಂದ ಜೆ ಎಸ್ ಡಬ್ಲ್ಯೂಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತೆ ಮುಂದಿನ ವರ್ಷಗಳು ಎಷ್ಟು ವರ್ಷ ಮಾಡ್ತಾರೋ ಅಷ್ಟು ವರ್ಷಗಳು ನಾವು ಭಾಗವಹಿಸ್ತೀವಿ.
ಮೇಡಮ್ ಮಾತಾಡಿ ಮಾತಾಡಿ ಹೇಳಿ ಮಾತಾಡಿ.
ಧನ್ಯವಾದಗಳು.
ಮಾತಾಡಿ.
ನಮಸ್ತೆ ಎಲ್ಲರಿಗೂ.
ನೀವು ಬಿಟ್ಬಿಡಿ, ನೀವು ಬಿಡ್ಬಿಡಿ, ನೀವು ಬಿಟ್ಬಿಡಿ, ಆರಾಮ ಧಾರಾಳವಾಗಿ ಮಾತಾಡಿ.
ಮೇಡಮ್ ಬಿಟ್ಟು ಬಿಟ್ಟು ಬಿಡಿ ಸರ್. ಹಾಂ ಹೇಳಿ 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 ಮೇಡಮ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಲತಾ ಪಾಟೀಲ್ ಅಂತ. ಸೊ ಇದು ನಾಲ್ಕನೇ ವರ್ಷ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಫ್ರೆಶ್ ಅನ್ಸುತ್ತೆ. ಸೊ ಈ ತರ ಇನ್ನು ಮುಂದೆನೂ ಮತ್ತೆ ಪಾರ್ಟಿಸಿಪೇಟ್ ಮಾಡೋ ಒಂದು ಹುಮ್ಮಸ್ಸಿದೆ.
ಬನ್ನಿ ಮತ್ತೆ.
ನಮಸ್ತೆ ಸರ್, ನಾನು ಚೇತನ ವೇಮಣ್ಣ, ಮಹಾನಗರ ಪಾಲಿಕೆ ಸದಸ್ಯೆ, ಹನ್ನೆರಡನೇ ward, Ballari. J S W steel ಸಿಟಿಯಿಂದ marathon three K complete ಮಾಡಿದ್ದೀನಿ ನಾನು. ಆ, ಬಹಳ ಒಂದು ಒಳ್ಳೆ ಆ, ಆ, ಇದು ಅಂತ ಹೇಳ್ಬೋದು. ವಾರ್ಮ್ ಅಪ್ ಆಗಿರ್ಬೋದು ಹೆಲ್ತ್ಗೆ. ಇವತ್ತೊಂದ್ ದಿವಸ ಮಾಡೋದಲ್ಲ, ಎಲ್ಲರೂ ಡೈಲಿ ಮಾಡ್ಬೇಕಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಆ, ಆಮೇಲೆ ಯೋಗ ಕೂಡ ಮಾಡ್ಬೇಕು ಡೈಲಿ. ಇದು ಒಳ್ಳೆ, thank you for J S W and all other organisations, sponsors. Thank you. Jai Hind, Jai Karnataka.
ಅಪೂರ್ವ ಅಂತ ಹೇಳ್ಬಿಟ್ಟು ನಂದು ಸ್ವಂತ ಸ್ಕೂಲ್ ಇದೆ ಬಳ್ಳಾರಿನಲ್ಲಿ. ಆ, ಪ್ರತಿ ವರ್ಷನೂ ಆರ್ಗನೈಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಇಂಥ ದೊಡ್ಡ ಇವೆಂಟ್ ಆರ್ಗನೈಸ್ ಮಾಡೋದು ತುಂಬಾ ಕಷ್ಟ. ಅಂತದ್ರಲ್ಲಿ ಸ್ಪಾನ್ಸರ್ ಎಲ್ಲ ಇಟ್ಕೊಂಡು ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾವ್ ಎಷ್ಟೋ ವರ್ಕ್ ಅಲ್ಲಿ ಬ್ಯುಸಿ ಆಗಿರ್ತೀವಿ, ಒಂದು ಡೇ ನಾವೆಲ್ಲರೂ ಇಲ್ಲಿ ಸೇರ್ತೀವಿ.
ಮಂಜು ಸರ್ ಬರ್ರಿ,
ಸೊ ತುಂಬಾ ಮೈಂಡ್ ಆಗಿ ಫ್ರೆಶ್ ಆಗಿರುತ್ತೆ ನಮಗೆ. ಅಷ್ಟೇ ಅಲ್ಲ, ನಮ್ಗೆ ತ್ರೀ ಕೆ ಓಡಾಡ್ ಇನ್ನ ನೆಕ್ಸ್ಟ್ ಇಯರ್ ನಾವು ಇನ್ನ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ಬೇಕು, ಬೇಗ ಬರ್ಬೇಕು, ಓಡ್ಬೇಕು ಅನ್ನೋ ಉತ್ಸಾಹದಲ್ಲಿ ನಾವ್ ಯಾವಾಗ್ಲೂ ಇರ್ತೀವಿ. ಅಷ್ಟೇ ಅಲ್ಲ, ಇವತ್ತು ಫ್ರೆಂಡ್ಶಿಪ್ ಡೇ ಇದೆ. ನಾವೆಲ್ಲ ಫ್ರೆಂಡ್ಸ್ ಕೂಡ ಕಲಿಯೋದಕ್ಕೆ ಒಂದು ಒಳ್ಳೆ ದೊಡ್ಡ ಅವಕಾಶವನ್ನು ಮಾಡ್ಕೊಟ್ಟಿರಂತ ಜೆ ಎಸ್ ಡಬ್ಲ್ಯೂಗೆ thank you, thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Okay, ಹೌದು ಮ್ಯಾಮ್.
Thank you.
Manju sir ಬರ್ರಿ.
ವನಜಾಕ್ಷಿ ಅಂತ ಟೀಚರ್ ಆಗಿದ್ದೀನಿ. ನಿಜವಾಗ್ಲೂ ಒಂದು ಅದ್ಭುತವಾದ ಪ್ರೋಗ್ರಾಮ್ ಸರ್ ಇದು. ಆ, ವಯಸ್ಸಿನ ತಾರತಮ್ಯ ಇಲ್ಲ, ಎಲ್ಲರೂ ಜೊತೆ ಜೊತೆಯಲ್ಲಿ ಓಡ್ತಾ ಇದ್ವಿ. Three K, five K, ten K, ನಾನ್ ಟೆನ್ ಕೆ ಹೋಗಿದೆ ಸರ್. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಅರ್ಧ ಹೋದಾಗ ನಮ್ಗೆ ಅನ್ಸುತ್ತೆ ನಮ್ಗೆ ಆಗುತ್ತೆ ಇಲ್ವಾ ಅಂತ, ಬಟ್ ಎನ್ಕರೇಜ್ ಮಧ್ಯ ಮಧ್ಯದಲ್ಲಿ ನೀರಾಗ್ಲಿ, ಅವ್ರ ಕೇರ್ ಮಾಡೋದಾಗ್ಲಿ, ಮತ್ತೆ ಇದು ಡ್ರಮ್ಸ್ ಆಗ್ಲಿ, ಒಂದ್ ಸ್ಫೂರ್ತಿ ಸರ್. ಆ ಆ ಸ್ಫೂರ್ತಿಯಿಂದ ಎಲ್ಲರೂ ಕೂಡ ಈ ಬಳ್ಳಾರಿಯಲ್ಲಿ ನಿಯರ್ಲಿ ನಾಲ್ಕ್ ಸಾವಿರ ಜನ ಹೋಗಿದ್ದಾರೆ ಅಂತ ನಾನ್ ಕೇಳ್ಪಟ್ಟೆ. ಆ ನಾಲ್ಕ್ ಸಾವಿರ ಜನ ಮನೆ ಬಿಟ್ಟು ಹೊರಗಡೆ ಬಂದಿದ್ದಾರಲ್ಲ, ಅದು ಒಂದು ದೊಡ್ಡ ಖುಷಿ ಸರ್. ಯಾಕಂದ್ರೆ ಏಳು ಗಂಟೆವರೆಗೂ ನಿದ್ದೆ ಮಾಡೋ ಜನ ತುಂಬಾ ಇದ್ದಾರೆ ಸೂರ್ಯವಂಶಸ್ಥರು. ಬಟ್ ಇವತ್ತು ಒಂದೇ ದಿನ ಆದ್ರೂ ಅವರು ಐದುವರೆಗೆಲ್ಲ ಇಲ್ಲಿ ಫೀಲ್ಡ್ ಅಲ್ಲಿ ಇದಾರೆ ಅಂದ್ರೆ ಅದು ಬಳ್ಳಾರಿಯ ಭಾಗ್ಯ ಅಂತ ಹೇಳ್ತಾ ಇದೀನಿ. ಜೆ ಎಸ್ ಡಬ್ಲ್ಯೂಗೆ ನಮ್ಮ ಬಳ್ಳಾರಿಯ ನಾಗರಿಕರೆಲ್ಲರ ಪರವಾಗಿ ಆ, ತುಂಬು ಹೃದಯದ ಧನ್ಯವಾದಗಳು sir. Thank you very much.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.